ಚಂದ್ರಮತಿ, ರೋಹಿತಾಶ್ವ.
ಸ್ವಾಮಿ, ಅಪ್ಪ ದೇವರೇ, ಬೇಟೆಗೆಂದು ಹೊರಟು ಹೋದವರು ನೀವು.
ಹ್ಮ್ ಹ್ಮ್
ಬಂದಂತಹ ವೇಳೆಯಲ್ಲಿ ಮುಖ ಕಂದಿ ಹೋಗಿದೆ, ಕುಂದಿ ಹೋಗಿದೆ.
ಹ ಹ್ಮ್
ಯಾಕೆ ಬೇಕಾಗಿ ತಲೆ ತಗ್ಗಿಸ್ತಾ ಇದ್ದೀರಿ? ತಲೆ ಎತ್ತಿ ನಡೆಯುವವರು ನೀವು ಇನ್ನು ಯಾಕೆ ತಲೆ ತಗ್ಗಿಸ್ತಾ ಇದ್ದೀರಿ ದೇವರೇ?
ನನ್ನಲ್ಲಿ ಬೇಸರ ಮಾಡಬಾರ್ದು ಅಂತ ಮೊದಲು ಹೇಳ್ತಾ ಇದ್ದೆ.
ಇಲ್ಲ ಸ್ವಾಮಿ.
ಮೃಗಬೇಟೆಗೆಂದು ವನ ಪ್ರವೇಶ ಮಾಡಿದೆ. ಅಲ್ಲಿ ವಿಹರಿಸುತ್ತಾ ಇದ್ರೆ ಉಭಯ ಚಾಂಡಾಲ ಕನ್ಯರು ಬಂದು ನನ್ನ ಮುಂದೆ ನರ್ತನ ನಾಟ್ಯ ಮಾಡಲಿಕ್ಕೆ ತೊಡಗಿದ್ರು, ಗಾಯನವನ್ನು ತೊಡಗಿದ್ರು.
ಹೌದು.
ಪರಮ ಸಂತೋಷ ಆಯಿತು ನನಗೆ. ಅವರ ನಾಟ್ಯ ಕಲೆಯಿಂದ ಸಂತುಷ್ಟನಾದಂತಹ ನಾನು ನಿಮಗೆ ಏನು ಬೇಕು ಪಾರಿತೋಷಕ ಅಂತ ಕೇಳಿದೆ. ನಾನು ಪರಿತೋಷಗೊಂಡು ಕೊಡುವಂಥದ್ದು ಕೇಳಿ ಅಂದಾಗ ಯಾವುದನ್ನು ಅವರು ಕೇಳಬಾರ್ದು ಅದನ್ನು ಕೇಳಲಿಕ್ಕೆ ತೊಡಗಿದ್ರು. ಶ್ವೇತಛತ್ರ.
ಹೌದೇ?
ಆಮೇಲೆ ಅದು ಒಲ್ಲೆ ಅಂದಾಗ ನನ್ನನ್ನು ಮದುವೆ ಆಗಿ ಅಂತ ಕೇಳ್ತಾರೆ. ಅದಕ್ಕೂ ಒಪ್ಪಿಗೆ ಕೊಡಲಿಲ್ಲ. ಹೇಳಿದ್ದನ್ನು ಮಹಾರಾಜ ಈಡೇರಿಸಲಿಲ್ಲ, ಅವನಿಗೆ ನಾಲಿಗೆ ಇಲ್ಲ ಎಂಬ ಹಾಗೆ ನಾವು ಪ್ರಚಾರ ಮಾಡ್ತೇವೆ ಅಂತ ಹೇಳುವಷ್ಟರಲ್ಲಿಯೂ ಮುಂದುವರಿದರು.
ನಿಜವೇ?
ಆವಾಗ ಚಾರಕರ ಮೂಲಕವಾಗಿ ಹೊಡೆಸಿ ಹಿಂಸಿಸಿ ಕಳುಹಿಕೊಟ್ಟೆ.
ಓಹೋ,
ಪ್ರಕರಣ ಮುಗಿಯಿತು ಅಂತ ಆಗುವಾಗ ಅಲ್ಲಿಂದಲೇ ಪ್ರಾರಂಭವಾಯಿತು.
ಏನಾಯ್ತು ದೇವರೇ?
ಆ ಚಾಂಡಾಲ ಕನ್ಯರ ಜೊತೆಗೆ ಮರುಕ್ಷಣದಲ್ಲಿ ಪೂಜ್ಯರಾದಂತಹ ವಿಶ್ವಾಮಿತ್ರರು ಆಗಮಿಸಿದರು.
ಹೌದೇ?
ಅವರ ಮಕ್ಕಳು ಬಂದವರೇ ಗದರಿಸುವುದಕ್ಕೆ ತೊಡಗಿದ್ರು. ಮರಳಿ ಇವರು ಹೇಳಿದ್ದನ್ನೇ ಅವರು ಹೇಳಿದರು, ಮದುವೆ ಆಗು, ಅದು ಅಲ್ಲ ಅಂತಾದ್ರೆ ಶ್ವೇತಛತ್ರ ಕೊಡು, ಸಾಧ್ಯವೇ ಇಲ್ಲ ಅಂತ ಹೇಳಿದೆ ನಾನು.
ಅಯ್ಯೋ.
ಕೊನೆಗೆ ಮಾತು ಮುಂದುವರಿದು ಮುಂದುವರಿದು ಅಖಂಡ ಸಾಮ್ರಾಜ್ಯವನ್ನಾದರೂ ಕೊಟ್ಟೇನು, ಇವರನ್ನು ಮದುವೆ ಆಗುವುದಿಲ್ಲ. ಆ ಮಾತನ್ನೇ ಭದ್ರವಾಗಿ ಇಟ್ಕೊಂಡಂತ ಅವರು ಹಾಗಾದ್ರೆ ಅದನ್ನೇ ಕೊಡು ಅಂತ ಕೇಳ್ತಾ ಇದ್ದಾರೆ.
ಹೌದು.
ಸಮಸ್ತ ಭೂಮಂಡಲದ ಅಧಿಕಾರವನ್ನು ಒಪ್ಪಿಸು ಅಂತ ಹೇಳಿದಾಗ ಆದೀತು ಅಂತ ಹೇಳಿದ್ದೇನೆ ನಾನು. ನಾಳೆ ಸುಖವಾಗಿ ಸಂತೋಷವಾಗಿ ಅರಮನೆಯಲ್ಲಿ ಕಾಲವನ್ನು ಕಳೆಯಬೇಕಾದವರು ನೀವು. ನಮ್ಮ ಸುಖಕ್ಕೆ ಕಾರಣವಾಗಿರುವಂತಹ ಈ ಅಧಿಕಾರ, ಈ ಅರಮನೆ, ಇದನ್ನೆಲ್ಲ ಋಷಿಯೊಬ್ಬನಿಗೆ ದಾನವಾಗಿ ನೀಡಿದ್ರಲ್ಲ ಅಂತ ನೀನು ಕೊರಗ ಕೂಡದು. ಹಾಗಾಗಿ ಅದರಲ್ಲಿ ಏನಾದರೂ ಖೇದವಿದೆಯಾ ನಿನಗೆ ಅಂತ ಕೇಳ್ತಾ ಇದ್ದೀನಿ ನಾನು.
ಸ್ವಾಮಿ, ಎಂತಹ ದೊಡ್ಡ ಗುಣ ನಿಮ್ಮದು.
ಹ್ಮ್ ಹ್ಮ್
ನಮ್ಮ ಅಂತರ್ಯಕ್ಕೆ ಯಾವ ಕಾಲಕ್ಕೂ ನೋವನ್ನು ಮಾಡಿದವರು ನೀವಲ್ಲ.
ಹ್ಮ್
ಇಂದು ನಿಮ್ಮ ಮನದಿರ ಏನು ಎನ್ನುವುದಾಗಿ ಕೇಳಿಕೊಂಡಾಗ ಸ್ವಾಮಿ, ಯಾವತ್ತು ಹೆಣ್ಣಾದವಳು ಮದುವೆಯಾಗಿ ಬರುವಂತಹ ಸಂದರ್ಭದಲ್ಲಿ ಗಂಡನ ಮನೆಯಲ್ಲಿರುವಂತಹ ಸಿರಿತನವನ್ನು ಬಯಸಿ ಯಾವತ್ತೂ ಬರಕೂಡದಂತೆ, ಗಂಡನ ಹೃದಯ ಶ್ರೀಮಂತಿಕೆಯನ್ನು ಬಯಸಿಕೊಂಡು ಬರಬೇಕಂತೆ.
ಹಾ ಹ್ಮ್ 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 ಹ್ಮ್
ಸ್ವಾಮಿ, ಸೂರ್ಯವಂಶವನ್ನು ಬೆಳಗುವುದಕ್ಕೆ ಬೇಕಾಗಿ ನನ್ನನ್ನು ನೀವು ಕೈ ಹಿಡಿದು ನಿಮ್ಮ ಅರಮನೆಗೆ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ನನ್ನ ಅಂತರಂಗದಲ್ಲಿದ್ದದ್ದು ಹೀಗೆ.
ಹ್ಮ್ ಹ್ಮ್
ಜೀವನದ ಉದ್ದಕ್ಕೂ ಗಂಡನಿಗೆ ಹೆಂಡತಿಯಾಗಿ ಬದುಕಿ ಅಯೋಧ್ಯೆಯ ಸಮಸ್ತ ಪ್ರಜೆಗಳಿಗೆ ಮಹಾರಾಣಿಯಾಗಿರುವಂತಹ ಸಂದರ್ಭದಲ್ಲಿ ನನ್ನಿಂದಾಗಿ ಯಾರ ಮನಸ್ಸಿಗೂ ಎಳ್ಳೆನಿತು ನೋವಾಗಕೂಡದು ಎನ್ನುವುದಾಗಿ.
ಹ್ಮ್ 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 ಹ್ಮ್
ದೇವರೇ, ಗಂಡನ ಸತ್ಯವನ್ನು ಉಳಿಸಿಕೊಳ್ಳುವಲ್ಲಿ ಹೆಂಡತಿಯಾಗಿ ಸಹಬಾಳ್ವೆಯನ್ನು ನಡೆಸಬೇಕಾದ ಆಕೆಯ ಕರ್ತವ್ಯ ತಾನೇ.
ನಿಜ.
ಗಂಡನಿಗೆ ಕಷ್ಟವಾಗಲಿ ಸುಖವಾಗಲಿ ಹೆಂಡತಿಯಾಗಿ ಜೊತೆಯಲ್ಲಿರಬೇಕಾದ್ದು ಲೋಕದ ರೂಢಿ ಧರ್ಮ. ಸ್ವಾಮಿ, ಸತ್ಯವನ್ನು ಉಳಿಸುವುದಕ್ಕೆ ಬೇಕಾಗಿ ಕೊಟ್ಟಂತಹ ಮಾತನ್ನು ಕಾಪಾಡುವುದಕ್ಕೆ ಬೇಕಾಗಿ ರಾಜ್ಯವನ್ನು ಅವರಿಗೆ ತೀರಿಂತಾದ್ರೆ ನಮ್ಮದ್ಯಾವುದು?
ಚಂದ್ರಮತಿ, ಅರ್ಧ ಶರೀರೆಯಾದಂತಹ ನಿನ್ನ ತೀರ್ಮಾನದಿಂದ ನನ್ನ ಚಿತ್ತವು ಭದ್ರವಾಯಿತು, ಸಂತೋಷ ಆಯ್ತು ನನಗೆ. ಆಗಲಿ ಕುಮಾರ.
ಅಪ್ಪ,
ನನ್ನಿಂದ ಮತ್ತೆ ನಿನಗೆ ಒದಗಿ ಬರಬೇಕಾದಂತಹ ಸಿಂಹಾಸನ ಮಗನೇ, ಇದನ್ನು ಅಪ್ಪ ಯಾರಿಗೂ ದಾನ ನೀಡಿ ನನಗೆ ಇಲ್ಲ ಅಂತ ಮಾಡಿಬಿಟ್ರು ಎಂಬ ಕೊರಗುಂಟೋ ಕುಮಾರ ನಿನಗೆ?
ಸಾಧ್ಯವೇ ಇಲ್ಲ ಅಪ್ಪ. ನಿಮ್ಮನ್ನು ಸರಿಯಾಗಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಸತ್ಯ ಧರ್ಮದ ಆಧಾರದ ಮೇಲೆ ಈ ಭೂಮಿ ನಿಂತಿದೆ ಎಂಬುದನ್ನು ಬಾಲ್ಯದಲ್ಲಿ ನನಗೆ ನೀವು ಹೇಳಿಕೊಟ್ಟಿದ್ದೀರಪ್ಪ. ಸತ್ಯದ ದಾರಿಯಲ್ಲಿ ಮುನ್ನಡೆಯಬೇಕು, ಸತ್ಯವನ್ನು ಬಿಟ್ಟು ನಡೆಯಕೂಡದು ಎಂಬಂತಹ ಮಾತನ್ನು ಇವತ್ತಿಗೂ ಕೂಡ ನಾನು ಮನನ ಮಾಡಿಕೊಳ್ತಾ ಇದ್ದೇನಪ್ಪ. ಸತ್ಯಕ್ಕಾಗಿ ಧರ್ಮಕ್ಕಾಗಿ ಈ ನಾಡನ್ನು ಬಿಡುವುದಾದರೆ ಸಂತೋಷದಲ್ಲಿ ಬಿಟ್ಟು ಕೊಡುವ, ಬಿಟ್ಟು ಕೊಡುವ.
ಧನ್ಯನಾದ ಮಗ, ನಿನ್ನನ್ನು ಮಗನಾಗಿ ಪಡೆದ ನನ್ನ ಪಿತೃತ್ವ ಸಾರ್ಥಕವಾಯಿತು. ಮುನಿಗಳು ಬರುವ ಹೊತ್ತಾಯಿತು, ಅದೋ ಬರ್ತಾ ಇದ್ದಾರೆ. ಸ್ವಾಗತಿಸೋಣ.
ಹರಿಶ್ಚಂದ್ರ ಮಾತನಾಡಿ ಎಲ್ಲ ಆಯ್ತೇನೋ?
ಸ್ವಾಮಿ, ನಾನು ಮಾತನಾಡಿ ಆಗಿದೆ ಸ್ವಾಮಿ.
ಏನು ಉತ್ತರ ಬಂತು?
ಏನೂ ವಿರೋಧ ಇಲ್ಲ, ಸಹಮತವೇ ಸೂಚಿಸಿದ್ದಾರೆ.
ಹಾಗಾದ್ರೆ ಇನ್ನು ಕಾಲ ವಿಳಂಬ ಇಲ್ಲ. ದಾರಾದತ್ತವಾಗಿ ಈ ಸಾಮ್ರಾಜ್ಯವಷ್ಟನ್ನು.
ಹೌದೇ? ಬರಬೇಕು ಹೀಗೆ, ಬರಬೇಕು ಹೀಗೆ
ಎಂದು ಬೀಳುತ್ತ ಭೂಪನಂದು ತಾನಾಳ್ವ ವಸುಂಧರೆ ದ್ರವ್ಯಗಳ ಇಂದೀಶ್ವರಾರ್ಪಣೆಯಾಗುತ್ತಿದ್ದೀಗ
ಈಶ್ವರಾರ್ಪಣ.
ಮುನಿ ಚಂದದೆ ಕೇಳರೆಲ್ಲ ಈಶ್ವರಾರ್ಪಣ.
ಇದೋ ಸ್ವಾಮಿ, ಮುತ್ತಿನ ಕಿರೀಟವನ್ನು ಶಿರಕ್ಕೆ ಇಡ್ತಾ ಇದ್ದಾನೆ. ಈಶ್ವರಾರ್ಪಣ ಸ್ವೀಕರಿಸಬೇಕು. ಸಮುದ್ರ ಮೇಖಲೆಯಾದಂತಹ ಸರ್ವ ಸಾಮ್ರಾಜ್ಯ, ಸರ್ವ ಭೋಗ ವಸ್ತು ಎಲ್ಲವನ್ನೂ ನಿಮಗೆ ಸಮರ್ಪಿಸಿದ್ದೇನೆ. ಇದು ಸ್ವೀಕರಿಸಿ ನಮ್ಮನ್ನು ಉದ್ಧರಿಸಬೇಕು ಅಂತ.
ನನ್ನ ಭುವರ ಎತ್ತು ಧರ್ಮದ ಬಂತಯ್ಯ ಮುನ್ನ ನಡಲಿತ್ತೀಗ ಚಿನ್ನ ಹೇರುಗಳೆಲ್ಲ ಕೊಡು ಬೇಕೆಂತೇನೆ, ಹೇರುಗಳೆಲ್ಲ ಕೊಡಬೇಕೆಂದೇನೆ ಕೇಳಿ ಕಿನ್ನನಾಗುತ್ತ ನುಡಿದ.
ಸಾಮ್ರಾಜ್ಯವನ್ನು ಒಪ್ಪಿಸುವಲ್ಲಿ ನೀವು ಮೂವರು ಒಂದೇ ಮನಸ್ಸಿನಿಂದ ಧಾರಾದತ್ತವಾಗಿ ಒಪ್ಪಿಸಿದ್ದು ಸತ್ಯ. ಲೆಕ್ಕಾಚಾರ ಅಲ್ಲ, ಮುಗೀತೋ ಇಲ್ಲ?
ಎಲ್ಲ ಕೊಟ್ಟಿದ್ದೇನೆ.
ಕೊಡುವುದೆಲ್ಲ ಕೊಟ್ಟೆ. ಈಗ
ನನ್ನಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವನ್ನೂ ಸಮರ್ಪಿಸಿದ್ದೇನೆ.
ಒಳ್ಳೆಯದು.
ನಾನು ಹೊರಡಬಹುದಾ?
ನಿಲ್ಲು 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 ನಿಲ್ಲು, ಆಗ್ಲಿಲ್ಲ. ನನಗೆ ಕೆಲವು ಸಲ ಮರ್ತು ಹೋಗುದು ಹೆಚ್ಚು. ಈಗ ನೆನಪಾಯ್ತು. ಇಲ್ಲಿ ಬಾ. ನಾನು ಅವತ್ತು ಜಂಬೂರಾದ್ವರದಲ್ಲಿ ನೀನು ದಾನ ಕೊಡುವ ಕಾಲಕ್ಕೆ
ಜಾಂಬೂನದ ಧ್ವರ.
ಸುವರ್ಣದ್ವಾರ ಬಂದಿದ್ದೆ.
ಹೌದಾ? ಅಲ್ಲೇ ಇದೆಯಲ್ಲ, ಓ ಇಲ್ಲಿ ಅದೇ ಕೋಣೆ.
ಯಾವುದು?
ಆ ಕೋಣೆಯಲ್ಲಿ ಇಟ್ಟಿದ್ದೇನೆ ಅದನ್ನು.
ಅಲ್ಲ, ಈಗ ದಾರದತ್ತವಾಗಿ ಕೊಟ್ಟದ್ದು
ಹೌದು, ಅದು ಕೊಟ್ಟಿದ್ದೇನೆ.
ಅದು ಪ್ರತ್ಯೇಕ ಅಂತ ಹೇಳಿಕೊಟ್ಟದ್ದಲ್ಲೂ ಅಲ್ಲ. ಈಗ ಅದು ಇದರೊಟ್ಟಿಗೆ ಸೇರಿದಂತೆ ಹೇಳಿಕೊಟ್ಟದ್ದಲ್ಲ.
ಸರಕನ್ನ ಒಪ್ಪಿಸಿದ ಮೇಲೆ ಉಂಟಾ ಸ್ವಾಮಿ?
ಸರಕು ಒಪ್ಪಿಸಿದ ಮೇಲಿರುವುದೇ ಸುಂಕವೋ ಧರಣಿಯ ಎಲ್ಲರೂ
ಈ ಧರಣಿಯಲ್ಲಿ
ಪರಮ ಮುನೀಂದ್ರರು ಒರೆವುದಿನ್ನೇನೆಂದ ಧರಣಿ ಪಾಗಿಲ್ತೆಂದ ನೋಗು. ಸರಕು ಒಪ್ಪಿಸಿದ ಮೇಲಿರುವುದೇ ಸುಂಕ ಓ ಮುನಿವರನೇ.
ಗುರುವರ ಸಮಸ್ತ ಸಾಮ್ರಾಜ್ಯವನ್ನು ಒಪ್ಪಿಸಿದಾಗ ಅದರ ಒಳಗೆ ಬಂತು ಇದು ಕೂಡ.
ಏನು ಏನು
ಅದು ಪ್ರತ್ಯೇಕವಾಗಿ ಹೇಳಬೇಕಿತ್ತೆ.
ನೀನು ಹೇಳಿದ್ಯೋ ಅಂತ ಕೇಳಿದ್ದು ನಾನು.
ನಾನು ಅವತ್ತು ಹೇಳಿದ್ರಲ್ಲ ಸ್ವಾಮಿ.
ಅದೊಂದು ಪ್ರತ್ಯೇಕವಾಗಿ ಉಂಟು, ಅದನ್ನು ಹೊರತುಪಡಿಸಿ ಸಂಪೂರ್ಣವಾಗಿ ಒಪ್ಪಿಸಿದ್ದೇನೆ. ಅದನ್ನು ಕೊಡುವ ಅಧಿಕಾರ ನನಗಿಲ್ಲ.
ನಾನು ಈಗ ಹೇಳದೇ ಇದ್ರೆ ಆಗ ಹೇಳಿದ್ದನಲ್ಲ, ಯಜ್ಞ ಕಾಲದಲ್ಲಿ ಬಂದಿರುವಾಗ ಇದು ನಿಮಗೆ ದಾನವಾಗಿ ಕೊಟ್ಟಂತಹ ಧನ ಅಂತ ಹೇಳಿದ್ರು.
ಏನು ಅಂತ? ಹೌದು ಹೌದು, ಈಗ ಸಾಮ್ರಾಜ್ಯವನ್ನೇ ಅರ್ಪಿಸುವಾಗ ಆ ವಿಷಯ ಬಂತ, ಅದನ್ನು ಸೇರಿಸಿ ಅಲ್ವ ದಾರದತ್ತವಾಗಿ ಕೊಟ್ಟದ್ದು.
ಸ್ವಾಮಿ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ನಾವು ಹೋಗುವ ಕಾಲಕ್ಕೆ ಅಲ್ಲಿರುವಂತಹ ಸುಂಕಗಾರರು ಇರುವಂತಹ ಸರಕಿಗೆ ಒಂದಿಷ್ಟು ಸುಂಕ ಅಂತ ಹೇಳುವ ಕ್ರಮ ಉಂಟು, ಹೌದಲ್ಲ?
ಹ್ಮ್ ಹ್ಮ್ ಉಂಟು ಉಂಟು. ಹ್ಮ್
ಅಷ್ಟನ್ನು ಒಪ್ಪಿಸಿ ಮತ್ತೆ ಸರಕನ್ನು ಹಿಡ್ಕೊಂಡು ರಾಜ್ಯದೊಳಗೆ ಸಾಗುವಂಥದ್ದು.
ಹೌದು.
ಸರಕು ಹೊತ್ತುಕೊಂಡು ಬಂದವ ಸರಕನ್ನೇ ಒಪ್ಪಿಸಿದ ಮೇಲೆ ಇನ್ನು ಪ್ರತ್ಯೇಕ ಸುಂಕ ಅಂತ ಕೇಳಲಿಕ್ಕೆ ಉಂಟೆ?
ಕ್ರಮ ಇಲ್ಲ.
ಸಮಸ್ತ ಸಾಮ್ರಾಜ್ಯವನ್ನು ಒಪ್ಪಿಸಿದ ಮೇಲೆ ನಾನು ಪ್ರತ್ಯೇಕ ಸುಂಕ ಅಂತ ಏನು ಕೊಡ್ಲಿ ಪ್ರಭು?
ಸಮಸ್ತ ಸಾಮ್ರಾಜ್ಯದಲ್ಲಿ ನನ್ನದು ಅನ್ನೋದು ಪ್ರತ್ಯೇಕವಾಗಿ ಇತ್ತು, ಹೌದು ತಾನೆ?
ಹೌದು,
ಈಗ ನೀನು ಸಾಮ್ರಾಜ್ಯವನ್ನೇ ಒಪ್ಪಿಸುವಾಗ ಅದು ಅದರ ಒಳಗಿತ್ತೋ ಇಲ್ವೋ?
ಅದೊಂದು ಹೇಳಲಿಲ್ಲ. ಹೌದು,
ಹಾ, ಅದುವೇ ಬೇಕಾದ್ದು ನನಗೆ.
ಆ ಧನವನ್ನು ಕೊಡು. ಅದರಲ್ಲಿ ಎಷ್ಟು ಇದ್ದದ್ದೆಷ್ಟು?
48,000 ಸುವರ್ಣ.
48,000 ಹೊನ್ನು ಸುವರ್ಣದ ನಾಣ್ಯಗಳು ನನಗೆ ಬರತಕ್ಕದ್ದು.
ಹೌದೇ ಸ್ವಾಮಿ?
ಸಾಮ್ರಾಜ್ಯ ಬೇರೆ, ಅದು ಬೇರೆ ಲೆಕ್ಕಾಚಾರ. ಓ ಏನು?
ಆಗಲಿ, ಕೊಡ್ತೇನೆ.
ಹ್ಮ್
ಆ ಋಣವನ್ನು ನಾನು ಇರಿಸಿಕೊಳ್ಳಲಾರೆ.
ಹ್ಮ್ ಹ್ಮ್
ಆದರೆ ನೀವು ಕರುಣಾ ಹೃದಯಿಗಳಾಗಿ ನನಗೊಂದು ಅವಕಾಶ ನೀಡಬೇಕು ಅಂತ ಬೇಡು.
ಹ್ಮ್ ಅವಕಾಶ
ಸ್ವಲ್ಪ ದಿವಸಗಳ ಅವಧಿಯನ್ನು ಕೊಡಬೇಕು ತಂದೆ.
ಸ್ವಲ್ಪ ದಿವಸ ಅಂತ ಹೇಳಿದ್ರೆ ಎಷ್ಟು ದಿವಸ ಬೇಕಾದೀತು?
ಒಂದು ಮಂಡಲವಾದರೂ ಇರಲಿ, 48 ದಿವಸ.
ಒಂದು ಮಂಡಲ 48 ದಿವಸ ಆದೀತು.
ಹಾ ಹಾ, ಆ ಅವಧಿಯ ಒಳಗೆ ಹೋಗಿ ದುಡಿದು ಸಂಪಾದಿಸಿ ನಿಮ್ಮ ಋಣವನ್ನು ಪೂರೈಸ್ತೇನೆ.
ಹ್ಮ್ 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 48ನೇ ದಿವಸ ಉದಯಿಸಿದ ಸೂರ್ಯ ಪಶ್ಚಿಮಾಬ್ದಿಯಲ್ಲಿ ಮುಳುಗುವ ಮುನ್ನ ಆ ಸುವರ್ಣ ನಾಣ್ಯಗಳು ನನ್ನ ಕೈ ಸೇರುವೆ.
ಹಾ, ಬಂದೇ ಬರ್ತದೆ.
ಆದರೆ
ಎಲ್ಲಿಗಾದ್ರೂ ಹೋಗಿ ಹೋಗಿ ಸಂಪಾದಿಸಿ.
ಇತ್ತರವದಿಯ ನೀನು ಎತ್ತ ಪೋಪೆಯ ಕಡೆಗೆ, ಇತ್ತರವದಿಯ ನೀನು ಎತ್ತ ಪೋಪೆಯ ಕಡೆಗೆ, ಮತ್ತೇನ ಮಾಡಲನ ಪೃಥ್ವಿಪತಿ ನುಡಿದ ಇತ್ತರವದಿಯ ನೀನು.
ಹರಿಶ್ಚಂದ್ರ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಿ, ಅದಕ್ಕೆ ನೀನು ಬದ್ಧನಾಗಿದ್ದು.
ಸ್ವಾಮಿ. ಹಾ, ಹ್ಮ್ ಹಾ, ಹೌದು.
ಕೊಡುವುದು ಎಲ್ಲಿಂದ? ಶ್ರಮದ ಮೂಲಕವಾಗಿ. ನೀನು ದುಡಿಯುವುದು ಎಲ್ಲಿ? ಈಗ ಅಖಂಡವಾದ ಆರ್ಯಾವರ್ತ ಸಾಮ್ರಾಜ್ಯ ನನ್ನ ಸ್ವಾಧೀನ.
ಹ್ಮ್
ಅಲ್ಲಿ ಎಲ್ಲಿಯೇ ದುಡಿದರೂ ಸಹ ಅದು ನನ್ನ ಧನವೇ ಆಗುವುದಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ನೀನು ಪ್ರತ್ಯೇಕವಾಗಿ ಬೇರೊಂದು ಸ್ಥಳಕ್ಕೆ ಹೋದ್ರೆ ಆಗಬಹುದು.
ಸ್ವಾಮಿ, ನನಗೆ ನೀವೇ ಹೇಳಿದ ಪಾಠ ನೆನಪಾಗುತ್ತಾ ಇದೆ.
ಓ, ಯಾವುದು?
ಭೂ ವಲಯದಲ್ಲಿ
ಹ್ಮ್
ರಾಜನ ಅಂಕಿತಕ್ಕೊಳಪಡುವಂತಹ ಪ್ರದೇಶ ಎಲ್ಲವೂ ಹೌದಾಗಿದ್ದರೂ ಕಾಶಿ ಎಂಬಂತಹ ಕ್ಷೇತ್ರ ಅದು ಯಾರ ಆಡಳಿತಕ್ಕೂ ಒಳಪಡುವಂಥದ್ದಲ್ಲ.
ಹ್ಮ್ ಹ್ಮ್
ಅಲ್ಲಿ ಕಲಿಯ ಪ್ರವೇಶ ಇಲ್ಲ, ಅಲ್ಲಿ ಯಮನದ್ದಾದಂಥ ಅಟ್ಟುಳಿ ನಡೆಯುವುದಿಲ್ಲ.
ಹ್ಮ್ ಹ್ಮ್
ಅಲ್ಲಿಗೆ ಯಜಮಾನನಾಗಿರುವವನೇ ವಿಶ್ವನಾಥ.
ಹ್ಮ್
ಅದು ದೈವಿ ಕ್ಷೇತ್ರ, ಪ್ರತ್ಯೇಕವಾಗಿರುವಂತಹ ಪ್ರದೇಶ, ಯಾವ ರಾಜನ ಅಂಕಿತಕ್ಕೂ ಬರುವುದಿಲ್ಲ ಅಂತ ನೀವೇ ಹೇಳಿದ್ದಲ್ವೇ?
ಹ್ಮ್ ಕಾಶಿ ದೇಶಕ್ಕೆ ಹೋಗುತ್ತೀಯ, ದುಡಿದು ಕೊಡ್ತೀಯ?
ಕಾಶಿಗೆ ಹೋಗುತ್ತೇನೆ, ದುಡಿತೇನೆ.
ಸರಿಯಪ್ಪ, ಒಪ್ಪಿದೆ, ಬೇಡ ಅಂತ ಹೇಳೋದಿಲ್ಲ. ಆದರೆ ನೀನು ಕಾಶಿಗೆ ಹೋಗುವಾಗ ನಿನ್ನ ಹಿಂದೆ ಕುಡಿದುಕೊಂಡು ಬರ್ಲಿಕ್ಕೆ ನನಗಾಗುವುದಿಲ್ಲ. ನೀನು ಯಾವಾಗ ಕೊಡ್ತಿ ಅದರ ಮೊದಲು ಕೊಡ್ಲಿಕ್ಕೂ ನನಗೆ ನಿನ್ನ ಹಿಂದೆ ಬರ್ಲಿಕ್ಕೆ ಆಗುವುದಿಲ್ಲ.
ನಿಮಗೆ ಕಷ್ಟ ಸ್ವಾಮಿ. ಸ್ವಾಮಿ, ಎಲ್ಲೋ ಓಡಿ ಹೋಗುತ್ತೇನೆ, ಹೇಗಾದರೂ ಜೀವಗಳನ್ನಾಗಿ ಬದುಕುತ್ತೇನೆಂಬ ಭಾವವೇ ನಿಮಗೆ.
ಓ ಹ್ಮ್
ಒಂದು ಉಪಕಾರ ಮಾಡಿ, ಒಬ್ಬ ದೂತನನ್ನು ಅಲ್ಲ ಅಂತಾದ್ರೆ ಒಬ್ಬ ಶಿಷ್ಯನನ್ನು ನನ್ನೊಂದಿಗೆ ಕಳುಹಿಕೊಡಿ.
ಏನು? ಹ್ಮ್ ಹ್ಮ್ ಹ್ಮ್
ನಾನು ದುಡಿದು ಸಂಪಾದಿಸಿ ನಿಮಗೆ ಕೊಡಬೇಕಾದಂತಹ ಧನವನ್ನು ಅವನಲ್ಲಿ ಕೊಟ್ಟು ಕಳಿಸಿಕೊಡ್ತೇನೆ.
ಹ್ಮ್ ಹ್ಮ್ ಹರಿಶ್ಚಂದ್ರ, ಒಬ್ಬ ಆಳನ್ನು, ಒಬ್ಬ ವ್ಯಕ್ತಿಯನ್ನು ನಿನ್ನ ಜೊತೆಗೆ ಕಳುಹಿಸ್ತೇನೆ.
ಹ್ಮ್ ಹಾ ಹಾ ಹ್ಮ್
ಅವನ ಮೂಲಕವಾಗಿ ನನಗೆ ಸೇರುವ ನಾಣ್ಯಗಳು ಬರತಕ್ಕದ್ದು.
ಹ್ಮ್ ಏನು?
ಆದರೆ ಈ ಅವನಿಗೆ ಸಂಬಳ ಯಾರು ಕೊಡುವುದು ಅಂತ ಬೇಕಾದ್ದು.
ಓ, ಅವನಿಗೂ ಸಂಬಳ ಕೊಡಬೇಕಾ?
ಮತ್ತೆ ಅವ ಧರ್ಮಕ್ಕೆ ಬರ್ತಾರ, ಧರ್ಮಕ್ಕೆ ದುಡಿಯೋರು ಯಾರು ಇಲ್ಲ ಈಗ.
ಆದೀತು ಸ್ವಾಮಿ, ಅವನಿಗೆ ಕೊಡಬೇಕಾದಂತಹ ವೇತನವನ್ನು ನಾನೇ ದುಡಿದು ಕೊಡ.
ಹ್ಮ್ ಖಂಡಿತ ಸರಿ, ಆಡಿದ ಮಾತು ಮಾತೆ, ಒಪ್ಪಿದ್ದಾನೆ.
ಖಂಡಿತ. ಹಾ ಹ್ಮ್ ಖಂಡಿತ.
ಹಾಗಾದ್ರೆ
48 ದಿವಸಗಳ ಒಳಗೆ ನಾನು ಋಣ ಮುಕ್ತನಾಗುತ್ತೇನೆ.
ಆದಿ
ಹ್ಮ್
ಇದೆಲ್ಲ ಬಿಚ್ಚಬೇಕು.
ಹೊರಡುವುದಾ?
ಮಲಿನವಾದಂತಹ ಬಟ್ಟೆ ಉಂಟು, ಅದನ್ನು ಧರಿಸಿಕೊಳ್ಳಬೇಕು. ಇದೆಲ್ಲ ಇಲ್ಲಿಗೆ ಸೇರಿ.
ನೀವು ಕೂತ್ಕೊಂಡಿರ್ತೀರಾ ಇಲ್ಲಿ?
ಯಾರು?
ನೀವು ಸಿಂಹಾಸನದಲ್ಲಿ?
ನಾನಿಲ್ಲಿ ಕೂತ್ಕೊಂಡಿರ್ತೇನೆ. ಆದ್ರೆ ಕುಳಿತುಕೊಳ್ಳುವ ಕಾಲಕ್ಕೆ ನಾಳೆಯ ದಿವಸ ನೀನೆದ್ದು ಹೋಗುತ್ತಿ, ಇವರೆಲ್ಲ ದಂಗೆ ಹೇಳಬಾರ್ದಲ್ಲ. ಆದ್ರಿಂದ
ಅಯೋಧ್ಯೆಯ ಪ್ರಜೆಗಳು ಅಂತ ಕೆಲಸ ಮಾಡ್ಲಿಕ್ಕಿಲ್ಲ.
ಮಾಡ್ತಾರ ಇಲ್ವೋ ಭವಿಷ್ಯದ ಬಗ್ಗೆ ಹೇಳಲಿಕ್ಕೆ ಆಗೋದಿಲ್ಲ, ಯಾರ ಮನಸ್ಸು ಹೇಗುಂಟು ಅಂತ ಹೇಳಿ. ದಂಗೆ ಏಳದಂತೆ ಇನ್ನು ಮುಂದೆ ವಿಶ್ವಾಮಿತ್ರನೇ ಅಯೋಧ್ಯೆಯ ಅಧಿಕಾರಿ ಅನ್ನುವ ಹಾಗೆ ನೀನು ಹೇಳಿ ಅವರ ಮನಸ್ಸನ್ನು ಗೆಲ್ಲಬೇಕು.
ಅಪ್ಪಣೆ ಅಪ್ಪಣೆ. ಓ ಅಯೋಧ್ಯಾನಗರದ ಪ್ರಜೆಗಳೇ, ಧರ್ಮಾತ್ಮರೇ, ಸತ್ಯಸಂಧರೇ, ಇದುವರೆಗೆ ನನ್ನದಾದಂತಹ ರಾಜಕೀಯಕ್ಕೆ ಬೇಕಾದ ಸಹಕಾರ ನೀಡಿದವರು, ಎಲ್ಲಿ ಅಪಸ್ವರ ಇಲ್ಲ. ಹಾಗಾಗಿ ನಿರ್ವಿಘ್ನವಾಗಿ ಸಮೃದ್ಧವಾದಂತಹ ಭೂಮಿಗೆ ನಾನು ದೊರೆಯಾಗಿದ್ದೇನೆ. ಒಂದು ವಿಷಮ ಕಾಲದ ಸನ್ನಿವೇಶದಲ್ಲಿ ಗುರುಗಳಾದಂತಹ ವಿಶ್ವಾಮಿತ್ರರ ಋಣಕ್ಕೆ ನಾನು ಬದ್ಧನಾಗಬೇಕಾಯಿತು. ಆ ಋಣಮುಕ್ತಿಗಾಗಿ ಕೊಟ್ಟ ಮಾತಿನ ಸತ್ಯವನ್ನು ಉಳಿಸುವುದಕ್ಕಾಗಿ ಸಮಸ್ತ ಸಾಮ್ರಾಜ್ಯವನ್ನು ಅವರಿಗೆ ಒಪ್ಪಿಸಿದ್ದೇನೆ. ನಾನು ಏರಿ ಮೆರೆದಂತಹ ಪೀಠವನ್ನು ಅವರು ಏರಿ ಆಳ್ವಿಕೆ ಮಾಡ್ತಾರೆ. ಅವರ ಆಳ್ವಿಕೆಗೆ ನೀವೆಲ್ಲರೂ ಬದ್ಧರಾಗಿ ಅವರು ಹೇಳಿದಂತೆ ಕಾಲವನ್ನು ಕಳೆಯಬೇಕು. ನನಗೆ ಇದು ಮೊದಲು ಯಾವ ರೀತಿಯ ಸಹಕಾರವನ್ನು ನೀಡಿದ್ದೀರೋ ಅದೇ ರೀತಿಯ ಸಹಕಾರವನ್ನು ನೀಡಬೇಕೆಂಬ ಹಾಗೆ ನಿಮ್ಮಲ್ಲಿ ವಿನಮ್ರನಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ಭಗವಂತ ಎಲ್ಲಿಯಾದರೂ ಅವಕಾಶ ಕೊಟ್ಟ ಅಂತಾದರೆ ಮುಂದೊಂದು ದಿನ ಕಾಣಬಹುದು, ಅದು ಅಲ್ಲ ಅಂತಾದರೆ ಇದು ಕೊನೆಯ ಭೇಟಿ ಅಂತ ತಿಳಿಯೋಣ. ಎಲ್ಲವರಿಗೂ ಒಳ್ಳೆಯದಾಗಲಿ. ಇದು ಋಣ ಮುಕ್ತಿಯನ್ನು ಹೊಂದುವುದಕ್ಕಾಗಿ ನಾನು ಹೊರಟೆ.
ಅಯೋಧ್ಯೆ ಪ್ರಜಾಜನರೇ, ಅಯೋಧ್ಯೆಗೆ ಇಷ್ಟರವರೆಗೆ ನಾನು ಮಹಾರಾಣಿ ಸಾಮ್ರಾಜ್ಞಿಯಾಗಿ ಮೆರೆದವಳು. ನಿಮ್ಮಲ್ಲಿ ಎರಡು ಕರಗಳನ್ನು ಜೋಡಿಸಿ ಬೇಡಿಕೊಳ್ಳುತ್ತಾ ಇದ್ದೇನೆ. ನನ್ನವರ ಸತ್ಯವನ್ನು ಉಳಿಸುವುದಕ್ಕೆ ಬೇಕಾಗಿ ನಾವು ಮೂವರು ಒಂದಾಗಿ ಹೊರಟು ಹೋಗುವಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೇಳಿಕೊಳ್ಳುವುದು ಇಷ್ಟೇ. ಓ ನನ್ನ ಮಾತೆಯಂದಿರೇ, ಓ ನನ್ನ ಅಕ್ಕಂದಿರೇ, ಓ ನನ್ನ ತಂಗಿಯಂದಿರೇ, ಇಲ್ಲಿಯ ಮಹಾರಾಣಿ ಇರುವಂತಹ ಅಹಂಕಾರದಿಂದ ಒಂದು ವೇಳೆ ಅಹಂಕಾರದ ನುಡಿಯನ್ನು ನಿಮ್ಮಲ್ಲಿ ಆಡಿಕೊಂಡಿದ್ದರೆ ನಾನು ಈ ಹೊತ್ತಿನಲ್ಲಿ ನಿಮ್ಮಲ್ಲಿ ಕ್ಷಮೆ ಕೇಳುತ್ತಾ ಇದ್ದೇನೆ. ಮುತ್ತೈದೆಯಾಗಿ ನನ್ನದೊಂದು ಬೇಡಿಕೆ, ಮುಂದಿನ ಜೀವನದಲ್ಲಿ ನನ್ನವರ ಪಾಲಿಗೆ ಬರುವಂತಹ ಕಷ್ಟ ಅದು ಅವರಿಗಿಂತ ಮೊದಲಾಗಿ ನನಗೆ ಬರಲಿ. ಒಂದು ವೇಳೆ ರೋಗವೇ ಅವರಿಗೆ ಬಾಧಿಸ್ತದೆ ಅಂತಾದರೆ ಅವರಿಗೆ ಬರುವುದಕ್ಕಿಂತ ಮೊದಲಾಗಿ ಆ ರೋಗ ನನ್ನನ್ನು ಆವರಿಸಿಕೊಳ್ಳಲಿ. ಬರುವಂತಹ ಸಾವು ಅವರ ಕಣ್ಮುಂಭಾಗದಲ್ಲಿ ಅವರಿಗಿಂತ ಮೊದಲಾಗಿ ಮುತ್ತೈದೆ ಸಾವಾಗಿ ಬರಲಿ ಎನ್ನುವುದಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಆಶೀರ್ವಾದವನ್ನು ಮಾಡಿ, ಇದೇ ನನ್ನ ಕೇಳಿಕೆ.
ಗುರು ಹಿರಿಯರೇ, ಸ್ನೇಹಿತರೇ, ಈ ನಾಡನ್ನು ನಿಮ್ಮನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸಿಗೆ ತುಂಬಾ ನೋವಾಗುತ್ತಾ ಇದೆ. ಆದರೆ ಬಿಟ್ಟು ಹೋಗಬೇಕಾದದ್ದು ನಮ್ಮ ಕರ್ತವ್ಯ. ಹೋಗುವಂತಹ ಸಂದರ್ಭದಲ್ಲಿ ಕೊನೆಯದಾಗಿ ಒಂದು ಮಾತನ್ನು ಹೇಳುತ್ತಾ ಇದ್ದೇನೆ. ತಿಳಿದು ತಿಳಿಯದೆಯೋ ಇಲ್ಲಿಯವರೆಗೆ ಜೊತೆಯಾಗಿ ಆಟವಾಡಿ ಬೆಳೆದವ ನಾನು. ನನ್ನ ನಡೆಯಿಂದಾಗಿರಬಹುದು, ನುಡಿಯಿಂದಾಗಿರಬಹುದು, ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ಕ್ಷಮಿಸಿಬಿಡಬೇಕು. ಹೋಗುವಂತಹ ಕಾರ್ಯದಲ್ಲಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕೆಂಬುದಾಗಿ ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ.
ಮಗು,
ಓ ಗುರುಗಳೇ,
ನೀನಿಲ್ಲಿ ಲೋಹಿತಾಶ್ವ
ಹೌದು.
ನೋಡಮ್ಮ,
ಹ್ಮ್
ನೀನಿನ್ನೂ ಸಣ್ಣ,
ಹ್ಮ್
ಈ ದೇಶದ ಉತ್ತರಾಧಿಕಾರಿ ಆಗುವ ಅರ್ಹತೆ ಉಂಟು ನಿನಗೆ.
ಹ್ಮ್
ಸರ್ವ ಸುಖವನ್ನು ಭೋಗವನ್ನು ಅನುಭವಿಸುವಂತಹ ಅರ್ಹತೆಯೂ ಉಂಟು.
ಹ್ಮ್
ಎಷ್ಟೋ ಮಂದಿ ನಿನ್ನ ಸ್ನೇಹಿತರಿದ್ದಾರೆ, ಎಷ್ಟೋ ಮಂದಿ ನಿನ್ನ ಮೇಲೆ ಅಭಿಮಾನವನ್ನು ಹೊಂದಿದವರಿದ್ದಾರೆ.
ಹ್ಮ್ ಹ್ಮ್
ನೀನು ಹೋಗ್ತೇನೆ ಅಂತ ಹೇಳೋದು ಹೌದು,
ಹ್ಮ್
ತನ್ನ ಊರು ಸುಖದ ತಾಣ, ಪರವೂರು ಪರಮ ಕಷ್ಟ.
ಹ್ಮ್ ಹ್ಮ್ ಹ್ಮ್.
ಆದ್ರಿಂದ ಈಗ ಅಪ್ಪನ ಹತ್ರ ಹೇಳು, ಹೋಗೋದು ಬೇಡ, ಇಲ್ಲೇ ಇದ್ದುಕೊಂಡು ಹೇಳಿ ನೋಡು.
ಓ, ಏನು? ಹ ಗುರುಗಳೇ, ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಕೇಳುತ್ತೀರಾ? ಸತ್ಯವೇ ತಾಯಿ ತಂದೆ, ಸತ್ಯವೇ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮ. ಸತ್ಯಕ್ಕಾಗಿ ತನ್ನ ನಾಡನ್ನೇ ಬಿಟ್ಟು ಕೊಡುವುದಕ್ಕೆ ಸಿದ್ಧರಾಗಿದ್ದಾರೆ ನಮ್ಮ ಅಪ್ಪ. ನಾನು ಕರ್ಮಪುತ್ರನಾಗಿದ್ದೇನೆ. ತಂದೆಯವರಿಗೆ ಬೇಕಾಗಿ ಈ ನಾಡನ್ನು, ಈ ಪ್ರಜಾ ಜನಗಳನ್ನು ಬಿಟ್ಟು ಹೋಗುವುದಕ್ಕೆ ನನಗೆ ಮನಸ್ಸಿದೆ ಗುರುಗಳೇ, ಮನಸ್ಸಿದೆ ಗುರುಗಳೇ ನನಗೆ.
ಸತ್ಯದ ಪಥದಲ್ಲಿಯೇ ಸಾಗುವುದಕ್ಕೆ ಸಿದ್ಧನಾಗಿದ್ದಿ ಹರಿಶ್ಚಂದ್ರ.
ಹೌದು ಗುರುಗಳೇ.
ಧರಿಸಿಕೊಂಡಂತಹ ಯಾವ ಒಡವೆಗಳಿದೆಯೋ ಅದನ್ನೆಲ್ಲ ಮಲಿನ ವಸ್ತ್ರ ಸಿದ್ಧವಾಗಿದೆ, ಅದನ್ನು ಉಟ್ಟುಕೊಳ್ಳಿ. ಏನು ಸಿದ್ಧರಾಗಿ.
ಅಪ್ಪಣೆ.
ಒಂದು ಹಂತದಲ್ಲಿ ನಮಗೆ ಜಯವೇ, ಆದರೆ ಪೂರ್ಣ ಪ್ರಮಾಣದಲ್ಲಿ ಸಿದ್ಧಿಯಾಗಬೇಕು ಅಂತೇಳಿ ಆದರೆ ಇನ್ನೂ ಒಂದು ಸ್ವಲ್ಪ ಕೆಲಸ ಉಂಟು. ಆದುದರಿಂದ ಯಾರೋ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರುದೇವ ಗುರುದೇವ
ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ಪರಬ್ರಹ್ಮ ಶ್ರೀ
ತಸ್ಮೈ ಶ್ರೀ ಗುರವೇ ನಮಃ.
ಯಾರು ಗುರುಗಳು? ಯಾರು?
ನಿನಗೆ ಗುರುಗಳು ಯಾರು?
ಓ ಗುರುಗಳೇ
ಹೇಳ ಮೇಲೆ.
ನಮಃ. ಗುರುಗಳೇ,
ನೀನು ತುಳಸಿ ಕಟ್ಟೆಗೆ ಸುತ್ತು ಬಂದಾಗ ಎಂತದಕ್ಕೆ ಸುತ್ತು ಬಂದದ್ದು?
ನನಗೆ ಹೇಳಿಕೊಟ್ಟದಲ್ಲ ನೀವು. ಅದೇ ರೀತಿಯಾಗಿ ಗುರುಗಳ ಮೇಲೆ ಭಕ್ತಿ ಇರಬೇಕು, ಆ ರೀತಿಯಾಗಿ ಸುತ್ತು ಬರಬೇಕು, ನಮಸ್ಕಾರ ಮಾಡಿದ್ರೆ ಮಾತ್ರ ನಿನ್ನ ಶಿಷ್ಯತ್ವ ಉಳಿತದ ಮಗನಂತ ಹೇಳಿಲ್ಲ ನೀವು.
ನಿನ್ನನ್ನು ಕರೆಸುವುದಕ್ಕೆ ಕಾರಣ ಉಂಟು.
ಓ ಏತಕ್ಕೆ ಕರೀದಿರಿ? ಏನು ಕಾರಣ?
ನೀನು
ನಾನೇ ಬರ್ಬೇಕೀಗ?
ನಕ್ಷತ್ರ ದೊಡೆಯ ಲಾಲಿಸಯ್ಯ ನಕ್ಷತ್ರ ದೊಡೆಯನೆ ಲಾಲಿಸಯ್ಯ ಮೌಳಿಕುಲ ದಕ್ಷಿಣ ಪರಿಕ ತನ್ನಾಯ ಪಕ್ಷಪಾತವನ ಸಗದಿವನಡನೆ ಬರಿದೆ ಪಕ್ಷಪಾತವನ ಸಗದಿವನಡನೆ ಬರಿದೆ ತಗುದಿಲ್ಲೇ ನಿನ್ನ ಸಂಬಳವ ಸಹಿತ.
ಹೆಸರು ನಿನ್ನದು ನಕ್ಷತ್ರಿಕ,
ಹೌದು
ನನ್ನ ಶಿಷ್ಯ ನೀನು, ನನ್ನ ಪ್ರೀತಿಗೆ ಪಾತ್ರನಾದವ.
ಹೌದು ಹೌದು.
ನಾನು ಎಣಿಸಿದ್ದನ್ನು
ನಾನು ಮಾಡಬೇಕು, ಮಾಡ್ತೇನೆ.
ಮಾಡಬೇಕು, ಮಾಡ್ತೇನೆ.
ಓ
ವಿಶ್ವಾಸದಿಂದಲೇ ಕರೆದದ್ದು. ನೋಡಿದೆಯೋ?
ನಿಮ್ಮ ಮೈಯೆಲ್ಲ ಬೆವತ್ತು ಹೋಗಿದೆ, ಕಣ್ಣೆಲ್ಲ ಕೆಂಪು ಕೆಂಪು ಕಾಣ್ತದೆ.
ಹೌದು, ಹೆದರಿಕೆಯಲ್ಲಿ ಲೋಕ ಇಲ್ಲ ನನಗೆ, ಅದಕ್ಕೆ ಬೇಕು.
ಎಂತ ನನ್ನನ್ನು ಕಂಡು ಹೆದರಿದೆ ಹಾಗೆ?
ನಿನ್ನನ್ನು ಕಂಡದಲ್ಲ ಮಾರಾಯ, ನಾನು ಹೆದರುವುದುಂಟು.
ಮತ್ತೆ ಯಾಕೆ ಇದೆಲ್ಲ?
ದೇಹದಲ್ಲಿ ಉಷ್ಣ ಹೆಚ್ಚಾದಾಗ, ಕೋಪ ಹೆಚ್ಚಾದಾಗ ತನ್ನಿಂದ ತಾನಾಗಿಯೇ ಬೆವರಿರ್ತದೆ.
ಓ ತಾಪ ಹೆಚ್ಚಾದಾಗ
ಆರೋಗ್ಯ ಸರಿ ಇದ್ದವನಿಗೆ, ನಿನಗೆ ಆ ಬೆವರ್ಲಿಲ್ಲ.
ಅದು ಹೌದು. ನನ್ನ ಹಾಗೇನಾಗಲ್ಲ. ಯಾಕಂದ್ರೆ ತಲೆಯಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಅದನ್ನೇ ಆಲೋಚನೆ ಮಾಡ್ತಾ ಮಾಡ್ತಾ ಇದ್ದ ಹಾಗೆ ಮೈ ತನ್ನಷ್ಟಿಗೆ ಬಿಸಿ ಇರ್ತದೆ.
ಓ ಹಾಗೆ, ನಿನಗೆ ಹಾಗೆ ಏರಿದ್ದ ಏನು?
ನೀವು ಹಾಗೆ ಏನೋ ತಾತರ, ನನಗೆ ಅಂಥದ್ದೇನಿಲ್ಲ ಗುರುಗಳೇ.
ಇಲ್ಲಿ ಅಯೋಧ್ಯೆಯ ಅಧಿಕಾರಿಯಾಗಿದ್ದವ ಆಗಿದ್ದವ ಈಗಲ್ಲ, ಈಗ ನಮ್ಮದು, ಈಗ ನಮ್ಮದು.
ಹಾಗೆ ಹಾಗೆ
ಸೂರ್ಯವಂಶದಲ್ಲಿ ಹುಟ್ಟಿಕೊಂಡವ ಹರಿಶ್ಚಂದ್ರ ನಾಮಕನು
ಹೌದು.
ಹೊರಟು ಕಾಶಿಗೆ ಹೋಗ್ತಾ ಇದ್ದ.
ಊರು ಬಿಟ್ಲ, ಕಾಶಿ ಹೋಗಿಬಿಟ್ಲ, ಹೋಗಿ ಆಯ್ತವ, ಹೋಗ್ಲಿ, ನಮಗೆ ಆಯ್ತಲ್ಲ.
ಯಾಕೆ ಬೇಕಾಗಿ ಎಂತದು ಈಗ ಅವರನ್ನು ಕಳುಹಿಸಿಕೊಟ್ಟದ್ದು ಯಾಕೆ ಬೇಕಾಗಿ?
ನಮಗೆ ಅಧಿಕಾರಕ್ಕೆ ಬೇಕಾಗಿ
ಕೇವಲ ಅಧಿಕಾರದ ಹುಚ್ಚು ಅಲ್ವ?
ಅದಲ್ವೋ ಮತ್ತೆ?
ಅವನ ನಾಲಿಗೆಯಿಂದ ದೇವಸಭೆಯಲ್ಲಿ ನನ್ನ ಪ್ರತಿಜ್ಞಾ ಮಾತುಗಳಂತೆ ಅವನಲ್ಲಿ ಸುಳ್ಳು ಹೇಳಿಸಬೇಕು ಅಂತೇಳಿ ಹೊರಟು ನಿರ್ಧಾರ ಮಾಡಿದವ.
ಎಷ್ಟು ಪ್ರಯತ್ನ ಪಟ್ರಿ ನೀವು?
ಒಂದೇ ಒಂದು ಸುಳ್ಳು ಹೇಳಲಿಕ್ಕೆ ಆಗಲಿಲ್ಲ, ಹೇಳಿಸ್ಲಿಕ್ಕೆ ಆಗಲಿಲ್ಲ.
ಆಗ್ಲಿಲ್ಲ ಅಲ್ಲ? ಆಗ್ಲಿಲ್ಲ, ಆಗ್ಲಿಲ್ವ?
ಹ್ಮ್ ಹ್ಮ್ ಹ್ಮ್
ಆಗ್ಲಿಲ್ವೋ?
ಆಗ್ಲಿಲ್ವೋ?
ಗುರುಗಳೇ, ಗುರುಗಳೇ,
ಏನು? ನಾನು ತಲೆ ಬೀಸಿದ್ದೇನೆ, ನೀನು ನಗುತ್ತಾ.
ಗುರುಗಳೇ, ಅವನನ್ನು ಎಷ್ಟು ರೀತಿಯಾಗಿ ನೀವು ಪೀಡಿಸಿದ್ದೀರಿ, ಎಷ್ಟು ಕಣ್ಣ ನೀರು ಹಾಕಿದ್ದಾನವ, ಎಷ್ಟು ನೋವನ್ನು ಅನುಭವಿಸಿದ್ದಾನ, ಮತ್ತು ಮತ್ತು ನಿಮಗೆ ತೃಪ್ತಿ ಆಗ್ಲಿಲ್ಲ, ಇನ್ನೂ ನೋವು ಕೊಡುವಲ್ಲಿ ಮುಂದುವರಿತಾ ಇದ್ದೀರಿ.
ಏನು? ಕಾಡಿದ್ದೇನೆ, ಹಾಕಿಸಿದ್ದೇನೆ, ನೋವು ಕೊಟ್ಟಿದ್ದೇನೆ, ಹ್ಮ್ ಹ್ಮ್
ಇಷ್ಟಾದರೂ ಕೂಡ ಎಲ್ಲಾ ರೀತಿಯ ಕಷ್ಟಗಳನ್ನು ಅನುಭವಿಸಿಕೊಂಡು ನಿಮ್ಮ ಬಳಿಯಲ್ಲಿ ಬಂದು ಹೇಳುವುದೇನವ?
ಹ್ಮ್ ಹ್ಮ್ ಏನವ?
ಓ ದಯಾಮಯನೇ, ಓ ಕರುಣಾಮಯನೇ, ಓ ಮುನಿಶ್ರೇಷ್ಠನೇ, ನಿಮ್ಮ ಕಾಲು ಹಿಡಿತಾರೆ, ಆ ರೀತಿಯಾಗಿ ದಮ್ಮಯ್ಯ ಹಾಕ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸುಳ್ಳಲ್ವ ಹೇಳಿದ್ದವ? ಅವ ಸುಳ್ಳಲ್ವ ಹೇಳಿದ್ದು?
ನೀನು ಕಲ್ತದ್ದಕ್ಕೆ ಕಣ್ಣಿಲ್ಲ.
ಅಲ್ಲ, ಇಲ್ಲ ಇದ್ರೆ ನಿಮ್ಮಲ್ಲಿ
ನಿನ್ನ ಕೈಯಿಂದ ನಾನು ಕಲಿಯುವುದು
ಅಲ್ಲ ಒಂದು ಇನಿತಾದ್ರೂ ಅವರ ಮೇಲೆ ಕಾರುಣ್ಯ ಇತ್ತ ನಿಮಗೆ?
ಅಯ್ಯೋ,
ಕರುಣೆ ಇರುತ್ತಿದ್ರೆ ಅಷ್ಟು ಪೀಡಿಸ್ತಿದ್ರ ನೀವು. ಆದರೂ ಕೂಡ ನಿಮ್ಮನ್ನು ಕರುಣಾಮಯ
ಆದ್ರಿಂದ ಸುಳ್ಳು ಅವನ ಬಾಯಲ್ಲಿ ಬಂತು ಅಂತ ಹೇಳುದಲ್ಲ.
ಬಂತಲ್ಲ, ಈಗ ಬಂದಾಯ್ತಲ್ಲ, ಇನ್ಯಾಕೆ ಸುಮ್ಮನೆ?
ಇಲ್ಲ ಈಗ ಹಾಗಲ್ಲೋ, ಅದು ಅವನ ಔದಾರ್ಯ, ಅದು ಅವನ ಗುಣ.
ಓ ಮತ್ತೆ? ಓ ಹೌದಾ?
ಅದಲ್ಲ ನಮಗೆ ಬೇಕಾದ.
ಮತ್ತೆ ಓ
ಯಥಾರ್ಥವಾಗಿ ಅವನ ನಾಲಿಗೆಯಲ್ಲಿ ಸುಳ್ಳಾಗಿಸುವಲ್ಲಿ ನಾವು ಬೇರೆ ದಾರಿಯನ್ನು ಹಿಡಿಬೇಕು.
ಹಾ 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 ಹೌದಾ?
ಹೌದೌದು.
ಹಾ, ಅದಕ್ಕೆ ನೀವು ದಾರಿ ಕಂಡುಕೊಂಡು
ಪರಿಪರಿಯಲ್ಲಿ ನಾನು ಕಷ್ಟವನ್ನು ಕೊಟ್ಟೆ, ಪ್ರಯೋಜನವನ್ನು ಕಾಣಲಿಲ್ಲ.
ಆಗ್ಲಿಲ್ಲ.
ಈಗ ಸಾಮ್ರಾಜ್ಯವನ್ನು ಬಿಟ್ಟು ಕಾಶಿಯ ಕಡೆಗೆ ಹೊರಟಿದ್ದಾನೆ.
ಹಾ ಹಾ ಹಾ.
ಆದರೆ ಹೋಗುವಾಗ 48,000 ಸುವರ್ಣ ನಾಣ್ಯಗಳು ನನಗೆ ಒಪ್ಪಿಸಲೇಬೇಕಾಗಿತ್ತು ಇನ್ನು.
ಈಗ ನಾನೆಂತ ಮಾಡ್ಬೇಕೀಗ? ಹೋಗುವಾಗ 48.
ಹೌದೌದು, ಅಷ್ಟಾಗಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಕೊಡುವಲ್ಲಿ ಒಬ್ಬ ಕೈಯೊಡ್ಡುವ ಬೇಕಾ ಬೇಡುವ?
ಆಗಬೇಕು ಅಂತಿದ್ರೆ ಕೊಡುವಾಗ ಹೌದು.
ನನ್ನ ಪ್ರತಿನಿಧಿಯಾಗಿ ಅದು ನೀನು.
ಹಾ, ನಾನು ಅವ ಕೊಡುವುದು, ನಾನು ಕೈಯಲ್ಲಿ ಪಡ್ಕೊಳ್ಳುವುದು.
ನನಗೆ ತಂದು ಕೊಟ್ಟರೆ 48 ದಿವಸ ಕಾಲಾವಕಾಶ.
ಹೌದಾ? ಹಾ ಹಾ 48.
ಅದರ ಒಳಗೆ ಯಾವಾಗ ಕೊಟ್ಟರು ಆಗಬಹುದು.
ಹ್ಞೂ ಹ್ಞೂ ಹೋಗಬಾರ್ದು.
49ಕ್ಕೆ ಹೋಗಬಾರದು. 49ರದ್ದು ಬೇಡ, ಅದಾಗ್ಲಿಕ್ಕಿಲ್ಲ.
ಹಾಗಾದ್ರೆ ಹಾಂ ಹಾಂ ಹಾಂ
48ರ ಸೂರ್ಯ ಅಸ್ತಮಿಸುವುದರ ಒಳಗಾಗಿ ಮುಟ್ಟಬೇಕು.
ಹಾಂ ಇಲ್ಲಿಗೆ ಮುಟ್ಟಬೇಕು. ಓ, ಅದು ನಾನು ಲೆಕ್ಕ ಮಾಡ್ತಾ ಇರ್ಬೇಕಲ್ಲ ದಿನ.
ಮುಟ್ಟದ ಹಾಗೆ ಮಾಡಬೇಕು, ಅದು ತಪ್ಪಿಸಬೇಕು ಅಂತ. ಯಾವ ದಾರಿ ಹಿಡಿತಿ?
ನಾನು ಹೇಗೆ ಮಾಡಲಿ?
ಏನಾದರೂ ಅವನಿಗೆ ಬಗೆ ಬಗೆಯ ಕಷ್ಟ ಕೊಡು, ಅವನ ದಾರಿ ತಪ್ಪಿಸುವುದು.
ಓಹೋ ಹೋ ಹಾ
ಕಾಡಿನಲ್ಲಿ ನಡೆದುಕೊಂಡು ಹೋಗುವಾಗ ಏನಾದರೂ ಅವನಿಗೆ ಚೇಷ್ಟೆಗಳನ್ನು ಮಾಡಿ ಅವನನ್ನು, ಅವನ ಆತ್ಮಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ಕುಗ್ಗಿಸುವುದು.
ಹಾ ಹಾ ಹಾ
ಆಯ್ತಾ? ಇನ್ನು ನಾನು ಹಿಂಬದಿಯಿಂದ ಇರ್ತೇನೆ.
ಆ ಅಚ್ಚ ಬೇಕಾದ ನನಗೆ, ನನ್ನಿಂದಲೇ ಆಗುತ್ತದೆ ಅಂತ ನನಗೆ ವಿಶ್ವಾಸ ಇಲ್ಲ. ನನಗೆ
ನಿನಗೆ ಬೆನ್ನೆಲುಬಾಗಿ ನಾನಿದ್ದೇನೆ.
ನೀವು ಇದ್ದೀರಂತಾದ್ರೆ ನಾನು ಮುಂದೆ ಹೋಗಿ ಏನು ಮಾಡಿಯದು, ಏನು ಮುಂದುವರಿಸಿಯದು?
ಹೌದಾ? ಇಕ ದಾರಿಯಲ್ಲಿ ನಡೆಯುವಾಗ ಅವರು ಬಳಲುವ ಹಾಗೆ ಪ್ರಖರವಾದಂತಹ ಕಿರಣವಾಗಿ ಕಂಡಿಸಿಕೊಂಡೆ.
ಓ ಓ ಓ ಆಗ ಆಗ್ತದೆ,
ಅಲ್ಲ, ಬಾಯಾರ್ತದೆ. ಬಾಯಾರಿದಾಗ
ಆಗ ಬೇಕಲ್ಲ ಪಾನೀಯ ಬೇಕಲ್ಲ ಕುಡಿಲಿಕ್ಕೆ.
ಅಲ್ಲಿಯೂ ಸುಳ್ಳು ಹೇಳಿಸಲಿಕ್ಕೆ ಆಗುತ್ತದೆ. ಮೃಗವಾಗಿ ಕಾಡಿ ಏನು ಮಾಡ್ತೇನೆ ಅಂತ ಹೇಳುವುದಿಲ್ಲ, ಅದು ನಿನಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಆಗ್ತದೆ.
ಆದರೆ ಬರಬೇಕಾದ್ದು ನಾಣ್ಯಗಳಾಗುವುದಾದರೂ ಅದು ಬಾರದಂತೆ ಅವನ ಮಾತು ಸುಳ್ಳಾಗಿಸುವಂತೆ ಮಾಡುವುದೇ ನಮ್ಮ ಲಕ್ಷ್ಯವಾಗಿದೆ.
ಹ್ಮ್ ಹ್ಮ್ ಓ
ಹಾಗಿದ್ರೆ ಮಾತ್ರ ವಿಶ್ವಾಮಿತ್ರನ ಪ್ರತಿಜ್ಞೆ ಈಡೇರುವುದು.
ಹೌದಾ?
ಈ ದೃಷ್ಟಿಯಲ್ಲಿ ನಿನಗೆ ಹೇಗೆ?
ಹಾ ಹಾ. ಅಲ್ಲ, ನಾನು ಹೋಗ್ಬೋದು, ಈಗಿಂದಲೇ ನಾನು ಲೆಕ್ಕ ಹಾಕಬೇಕಲ್ಲ.
ಹೌದು ಹೌದು.
ದಿನ 48, ಆ 40 ದಿನ 48ರಲ್ಲಿ ಅವನ ಬೆನ್ನ ಹಿಂದೆ ತಿರುಗುತ್ತಾ ತಿರುಗುತ್ತಾ ಇರುವಾಗ ನನಗೆ ಬೇರೆ ಏನು ಕೆಲಸ ಮಾಡಲಿಕ್ಕೆ ಇಲ್ಲ, ಇದ್ರೂ ಮಾಡಲಿಕ್ಕೆ ಆಗುವುದಿಲ್ಲ.
ಅದು ಗೊತ್ತುಂಟು, ನಿನ್ನ ಕೆಲಸ ಎಂತದಂತ ಗೊತ್ತುಂಟು.
ಅವನೊಟ್ಟಿಗೆ ಹೋಗಲಿಕ್ಕೆ ಆಗುತ್ತದೆ. ಈಗ ಹೋದಕ್ಕೆ ನನಗೆ ಯಾರು ಕೊಡುವುದು?
ನಾನು ಕೊಡುವುದಿಲ್ಲ.
ನಾನು ಯಾವ ನಿಮ್ಮನ್ನು ಬಿಡ್ಲಿಕ್ಕಿಲ್ಲ. ನಾನು ನಿಮಗೆ, ನೀವೇ ಕೊಡಬೇಕು, ನೀವೇ ಕೊಡಬೇಕು ನನಗೆ.
ಯಾರು? ನಾನಲ್ಲ.
ನಿಮ್ಮ ಆಳಲ್ವೋ, ನಿಮ್ಮ ಶಿಷ್ಯ ಅಲ್ವೋ, ನಿಮ್ಮ ಪರವಾಗಿ ನಾನು ಈ ಕೆಲಸಕ್ಕೆ ಹೋಗುದಲ್ವೋ?
ನಕ್ಷತ್ರಿಕ, ನಿನಗಿಂತ ಮೊದಲೇ ನಾನು ಯೋಚನೆ ಮಾಡಿ ಆಗಿದ್ದೆ.
ಆ ಬಗ್ಗೆ
ನನ್ನ ಪ್ರತಿನಿಧಿ ಬರುವಾಗ ದಿವಸಕ್ಕೆ ಇಂದು ಇಷ್ಟು ಅನ್ನುವ ಸಂಬಳವನ್ನು ಕೊಡುವಲ್ಲಿ ಹರಿಶ್ಚಂದ್ರ ನೀನೇ ಮುಂದುವರಿಬೇಕು.
ಹಾ ಹಾ
ಅದು ಅವನೇ ಕೊಡಬೇಕು, ಅವರ ಕೈಯಿಂದ ಕೇಳಿದರೆ ಆಯ್ತು, ನಾನು ಕೊಡುವುದಿಲ್ಲ.
ಅಲ್ಲಲ್ಲ, ಕೊಡ್ಬೇಕು ಅಂತ ನೀವು ಹೇಳ್ತೀರಿ, ಅವ ಕೊಡ್ತಾನಂತ ಆದ್ರೆ ಒಪ್ಪಿದ್ದಾನೋ?
ಹೌದು, ಕೊಡ್ತೇನೆ ಅಂತ ಒಪ್ಪಿದ್ದಾನೆ.
ಹಾ, ಒಪ್ಪಿದ್ದಾನೋ?
ಓ, ಆದ್ರಿಂದ ನನಗೆ ತಲೆ ಬಿಸಿ ಇಲ್ಲ.
ಒಪ್ಪಿದ್ರೆ ಅಡ್ಡಿಲ್ಲ, ಒಪ್ಪಿದ್ರೆ ನನಗೆ ಬರ್ತದೆ.
ಆಯ್ತಾ ಇಲ್ವೋ?
ಆಯ್ತಾಯ್ತು.
ಹಾಗಿರುವಾಗ ಹೇಳಿದ ಅರ್ಥ ಆಯ್ತಾ ಇಲ್ವೋ?
ಹಾ ಹಾ. ಈಗ ನನಗೆ ಅಲ್ಲಿ ಹೋಗುವಾಗ ದಾರಿಯಲ್ಲಿ ಹಸಿವಾದರೆ, ನನಗೆ ಬಾಯಾರಿಕೆ ಆದರೆ
ಹಸಿವಾದ್ರೆ, ಹಸಿವಾದಾಗ ನೀನು ಉಣ್ಣಬೇಕು, ಬಾಯಾರಿಕೆ ಆಗುವಾಗ ನೀರು ಕುಡಿಬೇಕು.
ನಾನು ಉಣ್ಣಬೇಕು. ಹಾ, ನನಗೆ ಯಾರು ಕೊಡುವುದು? ನೀವು ತಂದು ಕೊಡ್ತೀರಾ ಆಗಾಗ ದಾರಿಯಲ್ಲಿ?
ನಿನ್ನ ಶಿಷ್ಯ ನಾನು
ಅಲ್ಲ, ಈ ಶಿಷ್ಯ ನಿಮ್ಮ ಪರವಾಗಿ ಕೆಲಸ ಮಾಡೋದಲ್ಲ ಗುರುಗಳೇ.
ಇಲ್ಲಿ ಬಾ.
ಓ
ಅಷ್ಟಿದ್ರ ಆಯ್ತು, ಮತ್ತೆಂತದ್ದು?
ಹ್ಮ್.
ಇಷ್ಟಕ್ಕೂ ನೀನು ಸಿದ್ಧನಾಗಬೇಕು ತಾನೆ.
ಸಿದ್ಧನಾಗಿದ್ದೇನೆ, ಹೋಗುವ.